ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಬಾಪೂಜಿ ಕ್ಲಿನಿಕ್ ಉದ್ಘಾಟನೆ: ಜನರಿಗೆ ಒಳ್ಳೆಯ ಸೇವೆ ನೀಡಿ ಸಿದ್ದನಕೊಳ್ಳದ ಶಿವಕುಮಾರ ಶ್ರೀ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್: ನೊಂದು ಬೆಂದು ರೋಗ ಗುಣಪಡಿಸುವಂತೆ ಬರುವ ಜನರಿಗೆ ಒಳ್ಳೆಯ ಸೇವೆಯನ್ನು ವೈದ್ಯರು ನೀಡಬೇಕು ಎಂದು ಸಿದ್ದನಕೊಳ್ಳದ ಕಲಾ ಪೋಷಕ ಮಠದ ಶಿವಕುಮಾರ ಸ್ವಾಮೀಜಿ ಹೇಳಿದರು.
ಶಿಷ್ಯ ಕುಂಟೋಜಿ ಅವರ ಮನೆತನದವರು ನಡೆಸುತ್ತಿರುವಂಥ ಈ ಒಂದು ಬಾಪೂಜಿ ಕ್ಲಿನಿಕ್ನ ಉದ್ಘಾಟನೆ ನಾನು ಮಾಡಿದ್ದೀನಿ. ಈ ಒಂದು ಬಾಪೂಜಿ ಕ್ಲಿನಿಕನ್ನು ನಡೆಸುವಂಥವರು ಡಾಕ್ಟರ್ ಶ್ರೀಮತಿ ತಹೇರಾ ಕುಂಟೋಜಿ ಅವರು ಮತ್ತು ಡಾಕ್ಟರ್ ಸಿಮ್ರನ್ ಕುಂಟೋಜಿ ಅವರು. ಇವರು ಸ್ತ್ರೀರೋಗ ತಜ್ಞರಿದ್ದು, ಇವರೆಲ್ಲ ಇಲ್ಲಿ ಮುದ್ದೇಬಿಹಾಳದ ಜನತೆಗೆ ತಮ್ಮ ಸೇವೆಯನ್ನು ಸಲ್ಲಿಸಲು ಈ ಒಂದು ಕ್ಲಿನಿಕನ್ನು ತೆಗೆದಿದ್ದಾರೆ. ಈ ಒಂದು ಆಸ್ಪತ್ರೆ ಇನ್ನೂ ದೊಡ್ಡದಾಗಿ ಎಲ್ಲ ಬಡ ಜನರಿಗೆ ಕೂಡ ಒಳ್ಳೆಯದ ಚಿಕಿತ್ಸೆ ನೀಡುವಂತಾಗಲಿ ಮತ್ತು ನಮ್ಮ ಮುದ್ದೇಬಿಹಾಳ ಜನತೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಇನ್ನೂ ಹೆಚ್ಚೆಚ್ಚು ಇದು ಹೆಚ್ಚಿನ ರೀತಿಯಲ್ಲಿ ದೊಡ್ಡ ಆಸ್ಪತ್ರೆಯಾಗಿ ಹೊರಹೊಮ್ಮಲಿ ಅಂತೇಳಿ ನಾವು ಸಿದ್ದನಕೊಳ್ಳ ಮಠದ ವತಿಯಿಂದ ಶುಭ ಹಾರೈಸ್ತಾ ಇದ್ದೀವಿ. ಜೈ ಹಿಂದ್.
ಪಟ್ಟಣದ ಹೊರಪೇಟೆ ಗಲ್ಲಿಯಲ್ಲಿರುವ ಯಮನೂರಪ್ಪನ ಕಟ್ಟೆಯ ಹತ್ತಿರ ನೂತನವಾಗಿ ಆರಂಭಿಸಿರುವ ಬಾಪೂಜಿ ಕ್ಲಿನಿಕ್ ಉದ್ಘಾಟಿಸಿ ಅವರು ಮಾತನಾಡಿದರು. ಕುಂಟೋಜಿ ಪರಿವಾರದವರಿಂದ ಈ ಕ್ಲಿನಿಕ್ ಆರಂಭವಾಗಿದ್ದು, ಮುಂದಿನ ದಿನಗಳಲ್ಲಿ ದೊಡ್ಡ ಆಸ್ಪತ್ರೆಯಾಗಿ ಬೆಳೆದು ಜನರಿಗೆ ಉತ್ತಮ ಸೇವೆ ಒದಗಿಸುವಂತಾಗಲಿ ಎಂದರು. ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ಕಿತ್ತೂರು ಕರ್ನಾಟಕ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಕಾಶಿಬಾಯಿ ರಾಂಪುರ್ ಮಾತನಾಡಿ, ಚರ್ಮರೋಗ ತಜ್ಞರು, ಮಹಿಳೆಯರ ಕೂದಲು ಉದುರುವಿಕೆಗೆ ಪರಿಹಾರ ಒದಗಿಸುವ ವೈದ್ಯರು ಈ ಆಸ್ಪತ್ರೆಯಲ್ಲಿ ದೊರೆಯುತ್ತಿರುವುದು ಪಟ್ಟಣದ ಜನತೆಗೆ ಅನುಕೂಲವಾಗಲಿದೆ ಎಂದು ಹೇಳಿದರು.
ಹೇಳದ ಒಂದು ತಾಲೂಕಿನ ಪ್ರತಿಯೊಬ್ಬ ಮಹಿಳೆಯರಿಗೆ ಒಂದು ಒಳ್ಳೆಯ ಒಂದು ಚಿಕಿತ್ಸೆಯನ್ನು ನೀಡಿ ಒಂದು ಈ ಆಸ್ಪತ್ರೆಯನ್ನು ಇನ್ನೂ ಒಂದು ತಾಲೂಕಿನ ಉನ್ನತವಾದ ಮಟ್ಟಕ್ಕೆ ಏರಿಸ್ತಾರ ಅಂತ ನಂಬಿಕೆಯಿಂದ ಒಂದು ಇವತ್ತಿನ ದಿನ ಗುರುಗಳ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಮತ್ತು ಈ ಆಸ್ಪತ್ರೆಗೆ ಇನ್ನೂ ಒಂದು ಉನ್ನತವಾದ ಸೇವೆಯನ್ನು ಅವರಿಂದ ಸಿಗಲಿ ಅಂತಂದು ನಾನು ಶುಭ ಹಾರೈಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಸಮಾಜ ಸೇವಕ ಶಾಂತಗೌಡ ಪಾಟೀಲ್ ನಡಹಳ್ಳಿ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಹೇಮರೆಡ್ಡಿ ಮೇಟಿ, ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ MB Navadgi, block Congress ಮಾಜಿ ಅಧ್ಯಕ್ಷ ಅಬ್ದುಲ್ ಗಫೂರ್ ಮಕಾಂದಾರ್, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಶಂಕರಗೌಡ ಹಿರೇಗೌಡರು, ಡಾಕ್ಟರ್ AM Mulla, ಮುಖಂಡರಾದ ಶರಣು ಸಜ್ಜನ್, ಮುಖಂಡ ಅಶೋಕ್ ನಾಡಗೌಡ್, APMC ಅಡತ್ ವರ್ತಕ ರಫೀಕ್ ಅಹ್ಮದ್ ಕುಂಟೋಜಿ, ಪಂಚ ಗ್ಯಾರಂಟಿ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷ ಸದ್ದಾಂ ಹುಸೇನ್ ಕುಂಟೋಜಿ, ವೈದ್ಯರಾದ ಡಾಕ್ಟರ್ ತಹೆರಾ ಕುಂಟೋಜಿ, ಡಾಕ್ಟರ್ ಸಿಮ್ರನ್ ಕುಂಟೋಜಿ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.